Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಈವ್ನಿಂಗ್ ವ್ಲಾಗ್ ಆಗಿದೆ. ಸೊ ಸಂಜೆ ಮೇಲೆ ಹಾಲು ಬೆಳಗ್ಗೆ ಖಾಲಿಯಾಗಿತ್ತು, ಹಾಗಾಗಿ ಹಾಲು ತರಿಸಿ ಇವಾಗ ಹಾಲನ್ನ ಕಾಯಿಸ್ತಾ ಇದ್ದೀನಿ. ಸೊ ಹಾಲು ಖಾಲಿ ಆದರೆ ಮಧ್ಯದ್ರಲ್ಲಿ ನಾನು ಮಧ್ಯಾಹ್ನ ಏನು ತರ್ಸೋಕ್ಕೆ ಹೋಗಲ್ಲ, ಒಂದು ಬೆಳಗ್ಗೆ ತರಿಸ್ತೀನಿ, ಇಲ್ಲ ಅಂತಂದರೆ ಸಂಜೆ ಮೇಲೆ ತರಿಸ್ತೀನಿ. ಸೊ ಹಾಲು ಸಂಜೆ ಕಾಯಿಸಿಟ್ರೆ ನೆಕ್ಸ್ಟ್ ಡೇ ಮಾರ್ನಿಂಗು ಯಶು ಸ್ಕೂಲ್ಗೆ ಹೋಗಬೇಕಾದ್ರೆ ಕೂಡ ಅವಾಗ ಒಂದು ಸತಿ ಕಾಯಿಸ್ಬಿಟ್ಟು ಅವನಿಗೆ ಹಾಲು ಕೊಡ್ತೀನಿ. ಜೊತೆಗೆ protein powder, home made protein powder mix ಮಾಡಿ ಕೊಡ್ತೀನಿ. ಸಂಜೆ ಯೂಶ್ವಲಿ ಫ್ರೆಶ್ ಅಪ್ ಆಗಿಬಿಟ್ಟು ಈ ಥರ ಕೆಲಸ ಎಲ್ಲ ಮಾಡಿಕೊಂಡು ಜೊತೆ ಕಾಫಿ ಜೊತೆಗೆ ಕಡಲೆಕಾಯಿ ಬೀಜ ಕೂಡ ತಂದಿದ್ದರು ನಮ್ಮ ಯಜಮಾನ್ರು. ಸೊ ಕಡಲೆಕಾಯಿ ಬೀಜ ಅಲ್ಲ, ಕಡಲೆಕಾಯಿ ತಂದಿದ್ದರು. ಅದನ್ನು ಕೂಡ ವಾಶ್ ಮಾಡ್ತಾಯಿದ್ದೀನಿ. ತುಂಬ ಮಣ್ಣಿತ್ತು. ಸೊ ಹಂಗಾಗಿ ಒಂದು 4ರಿಂದ 5 ಸತಿ ವಾಶ್ ಮಾಡಿಬಿಟ್ಟು ಬೇಯಿಸೋಕೆ ಇಡೋಣ ಅಂತ ಇಡ್ತಾಯಿದ್ದೀನಿ. ನೋಡಿ ಎಷ್ಟು ಮಣ್ಣಿದೆ ಅಂತ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ತೊಳೆದು ತೊಳೆದು ಅದರಿಂದ ತೆಗ್ದು ತೆಗ್ದು ಹಾಕ್ತಾಯಿದ್ದೀನಿ. ಈಗ ಫೈನಲಾಗಿ ಮಣ್ಣು ಎಲ್ಲ ಕ್ಲೀನ್ ಆಯಿತು. ಈಗ ನಾನು ಕುಕ್ಕರಲ್ಲಿ ಹಾಕ್ಬಿಟ್ಟು ಸುಮಾರು ಒಂದು 4ರಿಂದ 5 ವಿಸಿಲ್ ಕೊಡ್ತೀನಿ. ಉಪ್ಪು ಹಾಕ್ಬಿಟ್ಟು ನಾನು ಇದನ್ನು ಬೇಯಿಸ್ತೀನಿ. ಉಪ್ಪು ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಹಿಡ್ಕೊಳ್ಳುತ್ತೆ. ಅಂದರೆ ಜಾಸ್ತಿ ಉಪ್ಪು ಹಾಕಬೇಕು, ಆವಾಗ ನಿಮಗೆ ಕಡಲೆಕಾಯಿ ಬೀಜ ಅಲ್ಲೆಲ್ಲ ಅದು ಹೀರ್ಕೊಳ್ಳುತ್ತಲ್ಲ, ಆವಾಗ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಅದು ವಿಸಿಲ್ ಬರೋ ತನಕ ನಾನು ಪೂಜೆ ಕೂಡ ಮಾಡ್ಕೋಬೇಕು. ಒಂದು ಕಡೆ ಹಾಲು ಇಟ್ಟಿದ್ದೀನಲ್ಲ, ಅದು ಸಿಮ್ಮಲ್ಲಿ ಇಟ್ಟಿದ್ದೀನಿ, ಅದು ಕಾಯುತ್ತೆ ಅಂದ್ಬಿಟ್ಟು ಈ ಕಡೆ ದೀಪ ಆಲ್ರೆಡಿ ಬೆಳಗ್ಗೆ ಹಚ್ಚಿದ್ದು ಇವಾಗ ಎಣ್ಣೆನ ಹಾಕ್ತಾಯಿದ್ದೀನಿ. ಮನೇಲಿ ಸಂಜೆ ಹೊತ್ತು ಪೂಜೆ ಮಾಡಿದರೆ ಏನೋ ಒಂಥರ ಸಮಾಧಾನ, ಹಾಗಾಗಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಧೂಪ ಕೂಡ ಹಚ್ಚೋಣ, ತುಂಬ ಚಳಿ ಇದೆ ಅಲ್ಲ ಹೊರಗಡೆ, ಹಾಗಾಗಿ ಧೂಪ ಎಲ್ಲ ಹಚ್ಚಿದರೆ ಸ್ವಲ್ಪ ಮನೆ ಕೂಡ ವಾರ್ಮ್ ಆಗಿರುತ್ತೆ, ಯಾರು ಕಾಯಿಲೆ ಬೀಳಲ್ಲ ಅಂದ್ಬಿಟ್ಟು ಈಗ ಒಂದು ಕಡೆಯಿಂದ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಚಳಿ ಇರೋದ್ರಿಂದ ಇವಾಗ ಮಕ್ಕಳು ಸ್ಕೂಲ್ಗೆ ಹೋಗಿ ಬರ್ತಾರೆ, ಬೇಗ ಕಾಯಿಲೆ ಬೀಳ್ತಾರೆ, ಅಂದರೆ ಹೊರಗಡೆ ಎಲ್ಲ ಆಟ ಆಡ್ತಾರೆ ನೋಡಿ, ಅದು ಮಣ್ಣು ಧೂಳು ಡಸ್ಟು ಎಲ್ಲ ಅವ್ರಿಗೆ ನೆಗಡಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಯಶಿಗೆ ಸಂಜೆ ಬಂದ ಅಂತಂದರೆ ಹಾಲಲ್ಲಿ ಅರಿಶಿನ ಪುಡಿ ಹಾಕಿ ಕೊಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಹೊತ್ತು ಕೊಡ್ತೀನಿ. ಸೊ ಒಂದೊಂದು ದಿವಸ ಪ್ರೋಟೀನ್ ಪೌಡ್ರು, ಒಂದೊಂದು ದಿವಸ ಹಾಲಲ್ಲಿ ಅರಿಶಿನ ಪುಡಿ ಮತ್ತು ಬೆಲ್ಲ ಹಾಕಿ ಕೊಡ್ತೀನಿ. ಸೊ ಕುಡಿದ್ಬಿಟ್ಟು ಹೋಗ್ತಾನೆ. ಒಂದು ಕಡೆ ಧೂಪನೂ ಹಚ್ಚಿದ್ದೀನಿ, ಈ ಕಡೆ ನಾನು ಆರತಿ ಬೆಳಗ್ತಾ ಇದ್ದೀನಿ. ಈ ಥರ ವೆದರ್ ಇರಬೇಕಾದ್ರೆ ಮಕ್ಕಳನ್ನ ಸ್ವಲ್ಪ ಬೆಚ್ಚಗಿಟ್ಕೋಬೇಕು. ಸೊ ಆವಾಗ ಅವ್ರ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಟೆಸ್ಟು ಮತ್ತು ಸ್ಪೋರ್ಟ್ಸು ಎಲ್ಲ ಶುರುವಾಗಿರೋದ್ರಿಂದ ಸ್ವಲ್ಪ ಹೆಲ್ದಿಯಾಗಿದ್ದರೆ ಅವ್ರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಇಲ್ಲಾಂದರೆ ಮಕ್ಕಳಿಗೆ ಹುಷಾರಿಲ್ಲದೆ ಇರೋ ಥರ ಆದರೆ ನಮಗೂ ಯಾವ ಕೆಲಸನೂ ಆಗಲ್ಲ, ಅವ್ರನ್ನ ನೋಡ್ಕೊಂಡಿರೋದೇ ಸರಿ ಹೋಗ್ಬಿಡುತ್ತೆ. ಇನ್ನು ಅವ್ರ ಕೈ ಕೂಡ ಬಿಡಲ್ಲ. ಅದರಲ್ಲಿ ನಮ್ಮ ಯಶ್ ಅಂತೂ ಅವ್ನಿಗೆ ಹುಷಾರಿಲ್ಲ ಅಂದರೆ ಪಕ್ಕದಲ್ಲೇ ಇರಬೇಕು, ಎಲ್ಲಿ ಹೋಗೋಕ್ಕೂ ಕೊಡಲ್ಲ, ಆ ಥರ ಮಾಡ್ತಾನೆ. ಹಾಗಾಗಿ ನಾನು ಅವನಿಗೆ ಯಾವಾಗೂ ಪ್ರಿಕಾಷನ್ ಮೆಷರ್ಸ್ ನಾನು ಯಾವಾಗೂ ತೊಗೋತೀನಿ. ಸಮ್ಟೈಮ್ಸ್ ಅವನು ಹೇಳಿದ ಮಾತು ಕೇಳಲ್ಲ ನೋಡಿ, ಗೊತ್ತಿಲ್ಲದೆ ಐಸ್ ಕ್ರೀಮ್ ಎಲ್ಲ ತಿನ್ನೋದು, ಚಾಕ್ಲೇಟ್ ಎಲ್ಲ ತಿನ್ನೋದು ಮಾಡಿದ ಅಂದರೆ ಹುಷಾರು ತಪ್ಪಿಬಿಡ್ತಾನೆ.
ಅತಿಯಾಗಿ ಸ್ಕೂಲಲ್ಲಿ ಡಸ್ಟಲ್ಲಿ ಆಡೋದು ಅದನ್ನೆಲ್ಲ ಮಾಡ್ಕೊಂಡು ಬಂದ ಅಂದರೆ ಅದೆಲ್ಲ ನಾವು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ ಅಲ್ಲ, ಅದೆಲ್ಲ ಮಾಡ್ದ ಅಂತಂದರೆ ಆಗ ಕಾಯಿಲೆ ಬೀಳ್ತಾನೆ. ಸೊ ಅದಕ್ಕೆ ಇವಾಗ ಮನೆಯೆಲ್ಲ ಒಂದು ಸತಿ ಧೂಪ ತೋರಿಸೋಣ ಅಂತ ತೋರಿಸ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಸಂಜೆಗೆ ಮಮ್ಮಿ ಬಿಸ್ಕೆಟ್ ತಂದಿದ್ದೀನಿ, ಟೀ ಮಾಡಿಕೊಡು ಅಂತ ಅಂದ. ಸರಿ ಆಯಿತು ಅಂದ್ಬಿಟ್ಟು ಅವರಪ್ಪಗೆ ಅವನಿಗೆ ಟೀ ಮಾಡಿಕೊಂಡು, ಹಾಗೆ ಕಡಲೆಕಾಯಿ ಬೀಜನೂ ಬೇಯಿಸಿದೆ ಅಲ್ಲ, ಒಂದು ಕಡೆ ನಾನು ನಮ್ಮ ಅಕ್ಕಗೆ ಕಾಫಿ, ಅವನಿಗೆ ಅವರಪ್ಪಗೆ ಟೀ. ಅವರಪ್ಪ ಜೆರಾಕ್ಸ್ ಕಾಪಿ ಅಂತ ಹೇಳ್ಬೋದು ಯಶು. ಸೊ ಅವರಪ್ಪ ಏನು ಮಾಡ್ತಾರೆ ನೋಡಿ ಅದನ್ನೇ ಅವನು ಮಾಡೋದು. ಅವರಪ್ಪ ಕಾಫಿ ಕುಡಿಯಲ್ಲ ಅಂದರೆ ಇವನು ಕುಡಿಯಲ್ಲ, ಅವರಪ್ಪ ಚಿತ್ರಾನ್ನ ಅಲ್ಲಿ ಕಡಲೆಕಾಯಿ ಬೀಜ ತಿನ್ನಲ್ಲ ಅಂದರೆ ಇವನು ತಿನ್ನಲ್ಲ. ಕೆಲವೊಂದು ವಿಷಯ ನಾವು ಹೇಳ್ತೀವೋ ಹೇಳ್ಕೊಡಲ್ವೋ ಬೈ ಡಿಫಾಲ್ಟ್ ಅವ್ರಿಗೆ ಬಂದ್ಬಿಡುತ್ತೆ. ನಮ್ಮ ಮನೆಯಲ್ಲಿ ನಾನು ನಮ್ಮಮ್ಮ ಎಲ್ಲ ತೆಲುಗು ಮಾತಾಡೋದು. ಸೊ ಅವರಪ್ಪ ಕನ್ನಡ ಮಾತಾಡೋದು. ಫಸ್ಟು ಅವನು ಹುಟ್ಟಿದಾಗ ನಾವು ತೆಲುಗಲ್ಲೇ ಮಾತಾಡಿಸ್ತಾ ಇದ್ದಿದ್ದು. ಸುಮಾರು 1.5-2 ವರ್ಷ ತನಕ ತೆಲುಗಲ್ಲೇ ಅವನು ಮಾತಾಡ್ತಾ ಇದ್ದ. ಅಂದರೆ ಅವ್ನಿಗೆ ಮಾತು ಬರೋದೇ 1.5 ವರ್ಷ ಮೇಲೆ, ಬಟ್ ಅವ್ನಿಗೆ ಅರ್ಥ ಆಗ್ತಾ ಇದ್ದಿದ್ದು ತೆಲುಗುನೇ. ಆಮೇಲೆ ಅವರಪ್ಪ ಹೇಗೆ ಕ್ಯಾಪ್ಚರ್ <laughs> ಮಾಡಿಕೊಂಡ್ರು ಅಂತಲೇ ಗೊತ್ತಿಲ್ಲ, ಇವಾಗ ತೆಲುಗು ಅವನಿಗೆ ಬರೋದೇ ಇಲ್ಲ. ನಮ್ಮ ಮನೇಲೂ ಇವಾಗ ಯಾರೂ ತೆಲುಗು ಮಾತಾಡಲ್ಲ, ನಮ್ಮ ಮಮ್ಮಿ ಜೊತೆ ಅಷ್ಟೇ ನಾವು ಮಾತಾಡ್ತಾ ಇದ್ದಿದ್ದು. ಅದು ಬಿಟ್ಟರೆ ಇವಾಗ ನಾನು ನಮ್ಮ ಅಕ್ಕ ಆಗಲಿ ಜಾಸ್ತಿ ಕನ್ನಡನೇ ನಮ್ಮ ಮನೇಲಿ. ತೆಲುಗು ಅಂತೂ ಇವಾಗ ಮರ್ತೋದಂಗೆ ಆಗೋಗಿದೆ. ಸೊ ಯಾರಾದರೂ ಪರಿಚಯದವರು ಸಿಕ್ಕಿದಾಗ, ಅದನ್ನ ನಮ್ಮ ರಿಲೇಟಿವ್ಸು ಆ ಥರ ಯಾರಾದರೂ ಸಿಕ್ಕಿದಾಗ ಅವ್ರ ಹತ್ರ ಅಷ್ಟೇ ತೆಲುಗು ಮಾತಾಡೋದು. ಅದು ಬಿಟ್ಟರೆ ಬೇರೆ ಯಾರ ಹತ್ರ ಮಾತಾಡಲ್ಲ ನಾನು. ನಮ್ಮ ಇದ್ದಾಗ ನಾನು, ನಮ್ಮ ಮಮ್ಮಿ, ನಮ್ಮ ಅಕ್ಕ ಮತ್ತು ನಮ್ಮ ಮಮ್ಮಿ ಎಲ್ಲ ತೆಲುಗಲ್ಲೇ ಮಾತಾಡ್ತಾ ಇದ್ದಿದ್ದು. ನಮ್ಮ ಯಜಮಾನ್ರ ಹತ್ರ ಕನ್ನಡ ಮಾತಾಡ್ತಾ ಇದ್ದಿದ್ದು. ನಮ್ಮಪ್ಪ ಕೂಡ ಅಷ್ಟೇ ನಮ್ಮ ಹತ್ರ ತೆಲುಗಲ್ಲಿ ಮಾತಾಡ್ತಾನೆ ಇರಲಿಲ್ಲ, ಕನ್ನಡದಲ್ಲೇ ಮಾತಾಡೋರು. ಹಂಗಾಗಿ ನಮ್ಮ ಮನೇಲಿ ಕನ್ನಡ ಜಾಸ್ತಿ ಅಲ್ವಾ, ಸೊ ಹಂಗಾಗಿ ಅವನು ಕೂಡ ತೆಲುಗು ಮರ್ತೇ ಹೋಗ್ಬಿಟ್ಟಿದ್ದಾನೆ. ಸೊ ಯಾವಾಗಾದರೂ ಕಲ್ತ್ಕೊಳ್ಳೋ, ಅಟ್ಲೀಸ್ಟು ನಿಮ್ಮಮ್ಮನ ಭಾಷೆ ಅಂತಾದರೂ ನೆನಪಿರುತ್ತೆ ಅಂತ ಹೇಳಿದಾಗ ಒಂದೆರಡು ಮಾತು ಕಲಿತಾನೆ, ಮತ್ತು ಅಲ್ಲಿಗಲ್ಲೇ ಮರ್ತೋಗ್ತಾನೆ. ಇದಕ್ಕೆ ಅನಿಸುತ್ತೆ ಬಾಂಡಿಂಗ್ ಅಂತ ಹೇಳೋದು, ಅಪ್ಪ ಮಗಂದು. ಅಪ್ಪ ಏನು ಮಾಡ್ತಾರೆ ಅದನ್ನೇ ಮಕ್ಕಳು ಮಾಡ್ತಾರೆ ಅಂತಾರಲ್ಲ, ಇದೇ ಅನಿಸುತ್ತೆ. ನಮಗೂ ಅದೇ ರೂಢಿಯಾಗಿದೆ. ನಮ್ಮಪ್ಪ ಕನ್ನಡ ಮಾತಾಡೋರು, ಹಂಗಾಗಿ ನಮಗೆ ತೆಲುಗು ಜಸ್ಟ್ ನಮ್ಮ ಮಮ್ಮಿ ಹತ್ರ ಮಾತಾಡೋಕೆ ಮಾತ್ರ, ನಮ್ಮ ಮಮ್ಮಿ ನಮ್ಮ ಅಜ್ಜಿ ಹತ್ರ ಮಾತಾಡೋಕೆ ಮಾತ್ರನೇ. ಅದು ಬಿಟ್ಟರೆ ಬೇರೆ ಯಾರ ಹತ್ರನೂ ನಾವು ಮಾತಾಡ್ತಾ ಇರಲಿಲ್ಲ. ನಾವು ಅಕ್ಕ ತಂಗೀರು ಕೂಡ ಅಷ್ಟೇ ಕನ್ನಡದಲ್ಲೇ ಮಾತಾಡ್ತಾಯಿದ್ವಿ. ಅದು ಬಿಟ್ಟರೆ ನಮ್ಮ ಅಜ್ಜಿಯವ್ರ ತಂಗಿ ಇದ್ದಾರೆ, ಇವಾಗ ಅವರೊಬ್ಬರ ಹತ್ರ ನಾವು ತೆಲುಗು ಮಾತಾಡ್ತೀವಿ. ಹೀಗೆ ನಮ್ಮ ಮನೆ ಕತೆ. ಸೊ ಫೈನಲಾಗಿ ಟೀ ಮತ್ತು ಕಾಫಿ ಕೂಡ ಆಗಿದೆ. ಒಂದು ಕಡೆ ಟೀನ ಸೋಸ್ಕೋತಾ ಇದ್ದೀನಿ, ಇನ್ನೊಂದು ಕಡೆ ಕಾಫಿ ಕೂಡ ಸೋಸ್ಕೋತಾ ಇದ್ದೀನಿ. ಕಡಲೆಕಾಯಿ ಬೀಜ ಕೂಡ ರೆಡಿ ಆಗಿದೆ ಇವಾಗ, ಸಾರಿ ಕಡಲೆಕಾಯಿ ರೆಡಿ ಆಗಿದೆ. ಅದು ಕೂಡ ಒಂದು 3ರಿಂದ 4 ವಿಸಿಲ್ ಕೊಟ್ಟೆ ಚೆನ್ನಾಗಿ. ಸೊ ಚೆನ್ನಾಗಿ ಬೆಂದಿರುತ್ತೆ. ನಿಮ್ಮ ಮನೇಲೂ ಈ ಥರ ಯಾವುದಾದ್ರೂ ಮಿಕ್ಸ್ಡ್ ಲ್ಯಾಂಗ್ವೇಜ್ ಆಗಲಿ, ಅಂದರೆ ನಮ್ಮ ಭಾಷೆನ ಮರ್ತೋಗಿ ಇನ್ನೊಂದು ಭಾಷೆ ಮಾತಾಡೋದೆಲ್ಲ ನಡೆಯುತ್ತಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಅಂದರೆ ಕನ್ನಡನೂ ನಮ್ಮ ಭಾಷೆನೇ, ಆದರೆ ನಮ್ಮ ಮದರ್ ಟಂಗ್ ಅಂತ ಇರುತ್ತಲ್ಲ. ಸೊ ಇವಾಗ ನಮ್ಮ ಮನೇಲಿ ತೆಲುಗು ಅಂತ ಮಾತಾಡ್ತಾ ಇದ್ದಿದ್ದು ನಾವು, ಇವಾಗ ನಾವೇ ಮರ್ತೋದ್ವಿ ಅಂದರೆ ನಮ್ಮ ಯಶಿಗೆ ಅದು ಗಂಧ ಗಾಳಿನೂ ಗೊತ್ತಾಗಲ್ಲ. ಅಟ್ಲೀಸ್ಟ್ ನಮ್ಮಮ್ಮ ಮಾತಾಡ್ತಾಳೆ ಅಂತಾದರೂ ಮಾತಾಡಿದರೆ ನಮಗೂ ಒಂದು ಖುಷಿ ಆಗುತ್ತೆ. ಎನಿವೇಸ್, ಈ ಕಡೆ ಕಡಲೆಕಾಯಿ ಬೀಜ ಎಲ್ಲ ಸೋಸ್ಕೋತಾ ಇದ್ದೀನಿ ನೀರೆಲ್ಲ. ಈಗ ಅವ್ರಿಗೆ ಟೀ ಮತ್ತು ಕಾಫಿ ಕೊಟ್ಟಿದ್ದೀನಿ. ಸೊ ಕಾಫಿ ಜೊತೆಗೆ ಕಡಲೆಕಾಯಿ, ಬಿಸಿ ಬಿಸಿ ಕಡಲೆಕಾಯಿ ಸಾಯಂಕಾಲ ಮಳೆ ಬರ್ತಾ ಇರಬೇಕಾದ್ರೆ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ನಾವು ಸಣ್ಣವರಿದ್ದಾಗ ಸ್ನ್ಯಾಕ್ಸ್ ಅಂದರೆ ನಮಗೆ ಇದು ಬಿಟ್ಟರೆ ಜೋಳ ತಂದುಕೊಡೋರು ನಮ್ಮಮ್ಮ. ಅದು ಬಿಟ್ಟರೆ ನಮಗೆ ಬೇರೆ ಸ್ನ್ಯಾಕ್ಸ್ ಅಂತ ಏನೂ ಗೊತ್ತಾಗ್ತಾನೆ ಇರಲಿಲ್ಲ. ಅದು ಬಿಟ್ಟರೆ ನಮ್ಮ ಅಜ್ಜಿ ಎಲ್ಲ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಇಂಥದ್ದೆಲ್ಲ ಸುಟ್ಟಿಡೋರು. ಆದರೆ ಇವಾಗಿನ ಮಕ್ಕಳಿಗೆ ಅದೆಲ್ಲ ಸ್ನ್ಯಾಕ್ಸೇ ಅಲ್ಲ, ಅದೆಲ್ಲ ಅವ್ರಿಗೊಂದು ತಿಂಡಿನೇ ಅಲ್ಲ, ಅವ್ರಿಗೆ ತಿನ್ನಬೇಕು ಅಂತ ಕೂಡ ಅನಿಸಲ್ಲ. ನಾವು ಯಾವಾಗಾದರೂ ಫೋರ್ಸ್ ಮಾಡಿದರೆ ಮಾತ್ರನೇ ತಿಂತಾರೆ. ನನಗೆ ಚಿಕ್ಕ ವಯಸ್ಸಲ್ಲಿ ಜೋಳ ಅಂದರೆ ತುಂಬ ಇಷ್ಟ. ಸೊ ಇವಾಗೂ ಇಷ್ಟ, ಬಟ್ ಏನಂತಂದರೆ ಆ ರೇಂಜಿಗೆ ತಿನ್ನಲ್ಲ. ತುಂಬ ತಿಂತಾಯಿದ್ದೆ. ಎಲ್ಲಿ ರೋಡಲ್ಲಿ ಮಾರ್ಕೊಂಡು ಹೋದರೂ ಕೂಡ ಅಷ್ಟು ತಿಂತಾಯಿದ್ದೆ. ಮತ್ತು ನಮ್ಮಮ್ಮ ಮಾರ್ಕೆಟಿಂದ ತರೋರು, ಅದನ್ನು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ತಾಯಿದ್ವಿ. ಜಾಸ್ತಿ ಎಳೆದೇ ತಿಂತಾಯಿದ್ದಿದ್ದು. ಹೇಗೆ ಅಂತಂದರೆ ಅದು ಮೇಲ್ಗಡೆ ಕಾರ್ನ್ ಏನಿರುತ್ತೆ ಅದನ್ನೆಲ್ಲ ತಿಂದುಬಿಟ್ಟು ಒಳಗಡೆ ಲೇಯರ್ ಇರುತ್ತೆ ಅಲ್ವಾ, ಅದನ್ನು ಕೂಡ ತಿಂತಾಯಿದ್ದೆ ನಾನು. ಅಷ್ಟು ನನಗಿಷ್ಟ ಆಗೋದು. ಅಂದರೆ ಮೇಲ್ಗಡೆದು ಆ ಕಾರ್ನೆಲ್ಲ ತಿಂದ್ಬಿಟ್ಟು ಒಳಗಡೆದು ರಸ ಇರುತ್ತಲ್ಲ, ಉಪ್ಪು ಹಾಕಿ ಬೇಯಿಸಿರ್ತೀವಲ್ಲ, ಆ ರಸ ಎಲ್ಲ ಕುಡಿದಾಗ ಚೆನ್ನಾಗಿ ಅನಿಸೋದು. ಸೊ ನಮ್ಮಮ್ಮ ಬೈಯೋರು, ನೀನು ಹಸುವಾಗಿ ಹುಟ್ಟಬೇಕಾಗಿತ್ತು, ಅದನ್ನೆಲ್ಲ ತಿಂತೀಯಾ ಅಂತ ಹೇಳೋರು. ಇವಾಗ ಅದನ್ನೆಲ್ಲ ಮಿಸ್ ಮಾಡ್ಕೋತೀವಿ ಅಂತ ಅನಿಸುತ್ತೆ. ಅದಕ್ಕೆ ಹೇಳೋದು ಚೈಲ್ಡ್ಹುಡ್ನ ನಾವು ಫುಲ್ಲಾಗಿ ಎಂಜಾಯ್ ಮಾಡಬೇಕು ಅಂತ. ಆ ಮೆಮೊರೀಸ್ ಎಲ್ಲ ಲಾಸ್ಟ್ ತನಕ ಇರುತ್ತೆ ಯಾವಾಗಲೂ. ಈ ಕಡೆ ನೋಡಿ, ಅಪ್ಪ ಮಗ ಇಬ್ಬರು ಏನು ಆಟ ಆಡ್ತಾ ಇದ್ದಾರೆ ಅಂತ. ಕಡಲೆಕಾಯಿ ಬೀಜ ತೊಗೊಂಡು ಒಬ್ಬರ ಬಾಯಿಗೆ ಇನ್ನೊಬ್ರು ಹಾಕೋದು, ಇವರು ನಾನು ನೋಡು ಹಿಂಗೆ ತಿಂತೀನಿ ಅಂತ, ಅದೆಲ್ಲ ಹೋಗಿ ಅಲ್ಲಿ ಇಲ್ಲಿ ಬೀಳ್ತಾ ಇತ್ತು. ಸೊ ನಾನು ಅದಕ್ಕೆ ಹೇಳ್ತಾ ಇದ್ದೆ, ಸುಮ್ಮನೆ ವೇಸ್ಟ್ ಮಾಡಬೇಡಿ, ನೆಟ್ಟಿಗೆ ಹೆಂಗೆ ಬರುತ್ತೋ ಹಂಗೆ ತಿನ್ನಿ ಅಂತ. ನಮ್ಮ ಯಶಿಗೆ ಇನ್ನೊಂದು ಮಗ್ಗಲ್ಲಿ ಟೀ ಹಾಕ್ಕೊಟ್ಟಿದ್ದೆ. ಅದರಲ್ಲಿ ಬಿಸ್ಕೆಟ್ ಅದು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ರೆಡ್ ಮಗ್ ತೊಗೊಂಡು ಅದರಲ್ಲಿ ಟೀ, I mean biscuit ಹತ್ಕೊಂಡು ತಿಂತಾ ಇದ್ದಾನೆ. ನಾವು ಸಣ್ಣವರಿದ್ದಾಗ ಬಿಸ್ಕೆಟ್ ಅಂದರೆ ನಮ್ಗೆ ಒಂದೇ ಬಿಸ್ಕೆಟ್ ಗೊತ್ತಾಗಿದ್ದಿದ್ದು, ಅದು ಪಾರ್ಲೇಜಿ ಬಿಸ್ಕೆಟು. ಸೊ ಅದನ್ನು ನೀರಲ್ಲೆಲ್ಲ ಹಾಕ್ಕೊಂಡು ಚೆನ್ನಾಗಿ ತಿಂತಾಯಿದ್ವಿ. ಇವ್ರಿಗೆ ಇವಾಗ ಬಿಸ್ಕೆಟ್ ಅಂದರೆ ಚಾಕ್ಲೇಟ್ ಬಿಸ್ಕೆಟೇ ಬೇಕು, ಕ್ರೀಮ್ ಇರೋ ಬಿಸ್ಕೆಟೇ ಬೇಕು. ಸೊ ಪಾರ್ಲೇಜಿ ಅಂದರೆ ಅವ್ರಿಗೆ ಅದೆಲ್ಲ ಇಳಿಯೋದಿಲ್ಲ, ಮಾರಿ ಬಿಸ್ಕೆಟ್ ಇಳಿಯೋದಿಲ್ಲ. ಹೀಗಾಗಿತ್ತು ನಮ್ಮ ಈವ್ನಿಂಗ್ ರೊಟೀನು. ಸೊ ಕಡಲೆಕಾಯಿ ಬೀಜ ಜೊತೆಗೆ ಮಳೆ ಹಂಗೂ ಜೋರಾಗಿ ಬರ್ತಾಯಿತ್ತು, ಹಾಗೆ ವೆದರ್ ಕೂಡ ತುಂಬ ತಣ್ಣಗಿತ್ತಲ್ಲ, ಹಾಗಾಗಿ ಸ್ನ್ಯಾಕ್ಸ್ ಮಾಡಿದ್ದು. ನಮಗಿದೆ ಸ್ನ್ಯಾಕ್ಸು. ಎನಿವೇಸ್, ಇವತ್ತಿನ ವ್ಲಾಗ್ ಇದಾಗಿದೆ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.